ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಯಲ್ಲಿ ಜಯಬೇರಿ ಗಳಿಸಿದ ರಮೇಶ್ ಕತ್ತಿ ಎಸ್ ಹೌದು ವೀಕ್ಷಕರ ಹದಿನೈದು ನಿರ್ದೇಶಕ ಸ್ಥಾನಗಳಿಗೆ ನಡೆದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಯಲ್ಲಿ ಜಯಬೇರಿ ಗಳಿಸಿದ ರಮೇಶ್ ಕತ್ತಿ ಹದಿನೈದಕ್ಕೂ ಹದಿನೈದು ಸೀಟುಗಳನ್ನು ಪಡೆದುಕೊಂಡಂತಹ ಕತ್ತಿ ಬನ ದಾಖಲೆ ಸೃಷ್ಟಿಸಿದೆ ರಾಜಕೀಯ ನಡೆ ಇವತ್ತು ಯಾವ ಪಕ್ಷದಲ್ಲಿಸ್ತಿನ ಸಿಪಾಯಿ ಹೇಗೆ ನಾವು ಕೆಲಸ ಮಾಡ್ತೀನಿ ಯಾವ ಆಶೆ ಆಕಾಂಕ್ಷೆ ಯಾವ ಅಧಿಕಾರ ಆಶೆ ಆಕಾಂಕ್ಷೆ ನನಗೆ ಬೇಡ ನನ್ನ ತಾಲೂಕಿನ ದೇವರು ನನ್ನ ಜಿಲ್ಲೆಯ ನನ್ನ ರೈತ ದೇವರು ವ್ಯವಹಾರ ಅಂದ್ರೆ ನನ್ನ ತಾಲೂಕಿನ ಎಲ್ಲ ದೇವರು ನನ್ನ ಜಿಲ್ಲೆಯ ಎಲ್ಲ ದೇವರು ನನ್ನ ಉತ್ತರ ಕರ್ನಾಟಕದ ಎಲ್ಲ ದೇವರು ಅಖಂಡ ಕರ್ನಾಟಕದ ಎಲ್ಲ ಜನರು ಜನರು ಒಳ್ಳೆಯವ್ರಿರ್ಬೇಕು ಒಳ್ಳೆಯಾಗಿರಬೇಕು ಅವರು ಸೇವೆ ಮಾಡಬೇಕು ನನಗೆ ಅಧಿಕಾರ ಬೇಡ ಎಲ್ಲರೂ ಸೇವೆಯನ್ನು ಮಾಡಬೇಕು ಅವರ ಮನೆಯ ಮಗನಾಗಿ ಅವರ ತಮ್ಮನಾಗಿ ಅಣ್ಣನಾಗಿ ಸೇವೆ ಮಾಡುವ ಮುಖಾಂತರ ನನ್ನ ಮನೆ ಹೆಂಗ್ ಹಂಗ ಅವ್ರ ಮನೆಗಳು ಇರಬೇಕಂತ ಬಯಸೋಲಿ ನಾನು ಒಬ್ಬ ಪಕ್ಷ ಸೂಚನೆ ಮಾಡಿ ಹೋಗಲೇಬೇಕು ಹೋಗ್ತೀನಿ ನಿಲ್ತೀನಿ ನಿಲ್ಲಂದ್ರೆ ನಿಲ್ತೀನಿ ಸೇವಾ ಮಾಡಿದ್ರೆ ಮಾಡ್ತೀನಿ ಸ್ವಾಭಾವಿಕ ಇವತ್ತು ಬಹುಶಃ ಲಗ್ನ ಆಗೈತಿ ನಿಮಗೆ ಹುಡುಗರು ಒಂದು ಒಂದ್ ಸ್ವಲ್ಪ ದೊಡ್ಡ ಹುಡುಗ ಚಡ್ಡಿ ಮುಂದೆ ಸಣ್ಣ ಹುಡುಗ ಚೆಡ್ಡಿ ಮುಂದೆ ಆಗ್ತೈತಿ ಅವಾಗ ಸರ್ ಮಾಡ್ಕೊಂಡು ಹೋಗುದು ಇವತ್ತು ದಿವ್ಸ ನಮ್ಮ ಪಾಲಕರ ಕರ್ತವ್ಯ ಜೊತೆಗೆ ಅಣ್ಣಗೆ ಶುರಾ ತಂದಾಗ ತಮ್ಮ ಸಿಟ್ಟು ಮಾಡ್ಕೋಬಾರ್ದು ತಮ್ಗೆ ಶುರಾ ತಂದಾಗ ಅಣ್ಣ ಸಿಟ್ಟು ಮಾಡ್ಕೊಬಾರದು ಆ ನಿಟ್ಟಿನಲ್ಲಿ ಪಕ್ಷ ಒಮ್ಮೆಮ್ಮೆ ಕೊಡ್ತದ ಒಮ್ಮೆಮ್ಮೆ ಅಂತದ ಯಾವ್ದಕ್ಕೂ ಪಕ್ಷ ತಂದೆ ತಾಯಿ ಸ್ಥಾನದಾಗ ಇರ್ತದೆ ಆ ತಂದೆ ತಾಯಿ ಸ್ಥಾನದಲ್ಲಿ ಇರ್ತಕ್ಕಂಥ ಪಕ್ಷಕ್ಕೆ ಚಿರಋಣಿಯಾಗಿ ನಾನು ನಡ್ಕೊತೀನಿ ಒಬ್ಬ ಶಿಸ್ತ ಕಾರ್ಯಕ ಶಿಸ್ತಬದ್ಧ ಕಾರ್ಯಕರ್ತರಾಗಿ ಪಕ್ಷದ ವರಿಷ್ಠರ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡಿ ಸರ್ ನಿಮ್ಮ ರಕ್ತ ಸೇವೆ ಕಿರಿ ಮತ್ತು ಕ್ಷೇತ್ರಕ್ಕೆ ಮಾತ್ರ ಸಿಮ್ಮತಾಗಿರುತ್ತೋ ಅಥವಾ ಬೇರೆ ಕಡೆ ಸರ್ ಬರುವಂಥ ದಿನಮಾನಗಳಲ್ಲಿ ಈ ನನ್ನ ಜಿಲ್ಲೆಗೆ ಸಂಪೂರ್ಣವಾಗಿ ನನ್ನ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕಕ್ಕೆ ನನ್ನ ಸೇವೆಯನ್ನು ಕೊಡುವಂತ ವಿಚಾರ ಮಾಡ್ತಾ ಇದ್ದೀನಿ ಯಾವುದಕ್ಕೂ ಹಿರಿಯರ ಮಾರ್ಗದರ್ಶನ ತಗೊಂಡು ನಾನು ನಿರ್ಣಯ ಮಾಡ್ತೀನಿ ಅವಶ್ಯಕ ಸರ್ ಜಿಲ್ಲೆಯವರು ನನಗಿಂತ ಹಿರಿಯರು ಅವನು ನಾನು ಚಿಕ್ಕವನು ಅವ್ರಿಗೆ ಹೇಳುವಂಥ ಶಕ್ತಿ ನನಗಿಲ್ಲ ಆದ್ರೂ ಸಹಿತ ಸಂಗತಿ ಪಲ್ದ ನಾವು ಕೆಡಬಹುದು ಸಂಗತಿ ಫಲ ಬಹಳ ಕೆಟ್ಟ ಈಗ ಮಾಡಿದವ್ರ ಸಂಗತಿ ಅಂದ್ರೆ ಅವ್ರು ದುಡ್ಡು ಇದ್ದವ್ರು ದೋಸ್ತಿ ಮಾಡ್ತಾರೆ ಅದಕ್ಕೆ ದುಡ್ಡು ಇದ್ದಾಗ ದೋಸ್ತಿ ಮಾಡಿದಾಗ ಇವತ್ತು ನೀವು ಆ ತೊಂದರೆಗೆ ಬರಬಹುದು ಮತ್ತೆ ನಿಮ್ಮ ಬೀರೇಶ್ವರ ಬ್ಯಾಂಕ್ ನಲ್ಲಿ ಇದ್ದಂತ ದುಡ್ಡು ಸಾರ್ವಜನಿಕರ ದುಡ್ಡು ಅಂತ ನಾ ಭಾವಿಸ್ತೀನಿ ಅದಕ್ಕೆ ಈಗ ಮುಂಚಿತ ಮುನ್ನ ಮುಂಚಿತವಾಗಿ ತಾವಾಗಿ ಎಚ್ಚೆತ್ಕೊಳ್ಳೋದ್ರ ಮುಖಾಂತರ ಒಳ್ಳೆಯ ಸಂಘದ ಜೊತೆಗೆ ತಾವು ಗೆಳೆತನ ಮಾಡುವುದ್ರ ಮುಖಾಂತರ ನಿಮ್ಮ ಸಂಸ್ಥೆಯನ್ನು ಬೆಳೆಸ್ರಿ ಬ್ಯಾಂಕ್ ಅನ್ನು ಬೆಳೆಸ್ರಿ ಕ್ಷೇತ್ರದ ತಮ್ಮ ಹೆಸರನ್ನು ಬೆಳೆಸಿಕೊಡ್ರಿ ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಈಗಾಗಲೇ ಅಕ್ಟೋಬರ್ ಹತ್ತೊಂಬತ್ತು ತಾರೀಕು ಇದೆ ಈ ಚುನಾವಣೆಯಲ್ಲಿ ನನಗೆ ಸರಿಯಾಗಿ ವೇಳಾಪಟ್ಟಿ ಹೋಗ್ರೆ ನನಗೆ ಗೊತ್ತಿಲ್ಲ ಅದನ್ನೆಲ್ಲ ತಿಳ್ಕೊಂಡ್ಬಿಟ್ಟು ಮುಂದಿನ ನಿರ್ಮಾಣಗಳಲ್ಲಿ ನಿಮ್ಮನ್ನ ಕರೆದು ಮಾತನಾಡಿ ಮುಂದಿನ ಕರವಾಗಿ ಜರುಸ್ತೀವಿ